ರಾಘವೇಂದ್ರ ಸ್ವಾಮಿಗೆ ಈ ಒಂದು ಹರಕೆಯನ್ನು ಕಟ್ಟಿಕೊಳ್ಳಿ, ನಿಮ್ಮ ಕಷ್ಟಗಳನ್ನು ಖುದ್ದು ರಾಯರೇ ಬಂದು ಪರಿಹಾರ ಮಾಡುತ್ತಾರೆ. ನಾಳೆ ಗುರುವಾರ. ಗುರುವಾರದ ದಿನ ರಾಯರ ಪೂಜೆಯನ್ನು ಹೇಗೆ ಸಲ್ಲಿಸಬೇಕು, ರಾಘವೇಂದ್ರ ಸ್ವಾಮಿಯ ಅನುಗ್ರಹವನ್ನು ಯಾವ ವಿಧಾನದಲ್ಲಿ ಪಡೆಯಬೇಕು ಅನ್ನುವ ವಿಷಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram YouTube ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನಿಮ್ಮ ಯಾವುದೇ ರೀತಿಯಾದಂತಹ ಸಮಸ್ಯೆಗೆ ಶಾಶ್ವತ ಪರಿಹಾರ ಆಗಬೇಕು ಅಂದರೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದೇ ಒಂದು ಕರೆ ಮಾಡಿ, ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಸಾಕಷ್ಟು ಜನರಿಗೆ ರಾಯರ ಮೇಲೆ ಭಕ್ತಿ ಸಂಕಲ್ಪ ಅನ್ನುವುದು ಇದ್ದೇ ಇರುತ್ತದೆ. ಗುರುರಾಯರು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತಲೇ ಹೇಳಬಹುದು. ಕಷ್ಟದ ಸಮಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಅಂತ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳು ಆ ಸಮಯದಲ್ಲೇ ಬಗೆಹರಿಯುತ್ತದೆ. ರಾಘವೇಂದ್ರ ಸ್ವಾಮಿಯನ್ನು ಭಕ್ತಿ ಸಂಕಲ್ಪ ಮಾಡಿ ಪೂಜೆ ಮಾಡಿ ನೆನೆದರೆ ನಿಮ್ಮ ಕ ಸಕಲ ತೊಂದರೆಗಳು ನಿವಾರಣೆ ಆಗುತ್ತದೆ. ಆದ್ದರಿಂದ ಗುರುವಾರ ರಾಯರ ಮಠಕ್ಕೆ ಹೋಗಿ ಯಾವ ಒಂದು ಹರಕೆಯನ್ನು ಹೊತ್ತುಕೊಳ್ಬೇಕು, ಯಾವ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತ ಮೊದಲು ನೋಡುವುದಾದರೆ, ಗುರುವಾರ ಬೆಳಗಿನ ಜಾವ ಬೇಗ ಎದ್ದು ತಣ್ಣೀರಿನ ತಲೆ ಸ್ನಾನ ಮಾಡಿದ ಬಳಿಕ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಅಥವಾ ಮಠಕ್ಕೆ ಹೋಗುವವರೆಗೂ ಕೂಡ ನೀವು ಯಾವುದೇ ರೀತಿಯಾದಂತಹ ಕೆಟ್ಟ ಆಲೋಚನೆಗಳನ್ನು ಮಾಡಬಾರದು, ಕೆಟ್ಟ ಪದಗಳಿಂದ ಮಾತನಾಡಬಾರದು, ಸುಳ್ಳುಗಳನ್ನು ಹೇಳಬಾರದು. ರಾಘವೇಂದ್ರ ಸ್ವಾಮಿಯನ್ನು ಭಕ್ತಿ ಶ್ರದ್ಧೆಯಿಂದ ರಾಯರನ್ನೇ ನೆನೆಯುತ್ತಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮಃ ಅಂತ ಹೇಳುತ್ತಾ ನೀವು ರಾಯರ ಮಠಕ್ಕೆ ಹೋಗಬೇಕು. ಹೋಗುವಾಗ ಅಲ್ಲಿಯೇ ತುಳಸಿಯ ಒಂದು ಪುಟ್ಟ ಮಾಲೆಯನ್ನು ತೆಗೆದುಕೊಂಡು ರಾಯರ ಪಾದಕ್ಕೆ ಅರ್ಪಿಸಬೇಕು. ನಿಮ್ಮ ಕಷ್ಟಗಳು ನಿವಾರಣೆ ಆಗಬೇಕು ಅಂತ ಹೇಳಿಕೊಳ್ಳಿ. ನಿಮ್ಮ ದುಡ್ಡಿನ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತ ಬೇಡಿಕೊಳ್ಳಿ. ಮಕ್ಕಳ ವಿವಾಹದಲ್ಲಿ ತೊಂದರೆಗಳಿದ್ದರೆ ಶೀಘ್ರ ಕಲ್ಯಾಣ ಪ್ರಾಪ್ತಿಯಾಗಲಿ ಅಂತ ಬೇಡಿಕೊಳ್ಳಿ. ಈ ರೀತಿ ಬೇಡಿಕೊಂಡು ನಿಮ್ಮ ಕಷ್ಟಗಳು ಏನೇ ಇದ್ದರೂ ರಾಯರ ಮುಂದೆ ಹೇಳಿ ಒಂದು ಕರ್ಪೂರವನ್ನು, ತುಪ್ಪದ ದೀಪವನ್ನು ಹಚ್ಚುತ್ತಾ ರಾಯರ ಬೃಂದಾವನವನ್ನು ನೀವು ಪ್ರದಕ್ಷಿಣೆ ಮಾಡಿ ನಿಮ್ಮ ಸಂಕಲ್ಪಗಳು ಈಡೇರುವಂತೆ ಬೇಡಿಕೊಳ್ಳಿ. ಖಂಡಿತವಾಗಿಯೂ ಗುರು ರಾಯರೇ ಕನಸಿನಲ್ಲಿ ಬಂದು ನಿಮ್ಮ ಪ್ರತಿಯೊಂದು ಕಷ್ಟಗಳನ್ನು ಪರಿಹಾರ ಮಾಡುತ್ತಾರೆ. ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ಅಂತಹ ಏಳಿಗೆ ಆಗುವಾಗ ರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತದೆ. ರಾಘವೇಂದ್ರ ಸ್ವಾಮಿಯೇ ನಮಃ ಅಂತ ಕಮೆಂಟ್ ಮಾಡಿ ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದೇ ಒಂದು ಕರೆ ಮಾಡಿ.